ಹೇ ಗೈಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ಸೊ ಫೈನಲ್ ಆಗಿ ನಾಳೆ ಬಿಗ್ ಬಾಸ್ ಸ್ಟಾರ್ಟ್ ಆಗುತ್ತೆ ಅಂತಾನೆ ಹೇಳ್ಬೋದು. ಅವಾಗಲೇ ಒಂದು ಸ್ಪರ್ಧಿ ಕನ್ಫರ್ಮ್ ಆಗಿದೆ ಅಂತಾನೆ ಹೇಳ್ಬೋದು. ಯಾರಪ್ಪ ಅಂದ್ರೆ ಅದೇ ನಮ್ಮ ಒಂದು ಕಾಕ್ರೋಚ್ ಸುಧೀರ್ ಅವರು. ಸೊ ಅವರು ಕನ್ಫರ್ಮ್ ಅಂತಾನೆ ಹೇಳ್ಬೋದು, ನಾಳೆ ಬಂದೇ ಬರ್ತಾರೆ. ಸೊ ಅದಾದ್ಮೇಲೆ ಸೊ ಇನ್ನು ನಾಲ್ಕು ಸ್ಪರ್ಧಿಗಳನ್ನ, ಆಲ್ಮೋಸ್ಟ್ ಮೂರಿಂದ ನಾಲ್ಕು ಸ್ಪರ್ಧಿಗಳನ್ನ ಅನೌನ್ಸ್ಮೆಂಟ್ ಮಾಡ್ತೀವಿ ಅಂತಾನೆ ಬಿಗ್ ಬಾಸ್ ಅವರು ಹೇಳಿದ್ರು. ಬಟ್ ಅದು ಅನ್ಅಫಿಷಿಯಲ್ ಆಗಿ ಏನು ಅನೌನ್ಸ್ಮೆಂಟ್ ಮಾಡಲ್ಲ ಅವರು, ಅಫಿಷಿಯಲ್ ಆಗಿ ಅನೌನ್ಸ್ಮೆಂಟ್ ಮಾಡ್ತಾರೆ. ಅಂದ್ರೆ ಬಿಗ್ ಬಾಸ್ ಹೇಳಿದಾನೆ ಅಂದ್ರೆ ಸ್ವಲ್ಪ ಇಂಡೈರೆಕ್ಟ್ ಆಗಿ ಅನೌನ್ಸ್ಮೆಂಟ್ ಮಾಡ್ತಾರೆ ಅಂತಾನೆ ಹೇಳ್ಬೋದು. ಇವಾಗ ಕಾಕ್ರೋಚ್ ಸುಧೀರ್ ಅವ್ರನ್ನೂ ಕೂಡ ಒಂದು ಪ್ರೋಮೋ ತರ ಬಿಟ್ಟಿದ್ರು ಇತ್ತೀಚೆಗೆ, ತುಂಬಾ ಅದು ವೈರಲ್ ಆಗಿತ್ತು ಪ್ರೋಮೋ ಅಂತಾನೆ ಹೇಳ್ಬೋದು. ಅವರೇ ಏನೋ ಜನಗಳ ಹತ್ರ ಹೋಗಿ ನಾನು ಬಿಗ್ ಬಾಸ್ಗೆ ಹೋಗ್ತಿದ್ದೀನಿ, ಸೊ ನಾನು ಏನ್ ಕೆಲಸ ಮಾಡ್ತೀನಿ ಪ್ರತಿಯೊಂದ್ರು ಕೂಡ ಅವರೇ ಹೇಳ್ತಿದ್ರು. ಬಟ್ ಅದು ಕನ್ಫರ್ಮೇಶನ್ ಏನೋ ತುಂಬಾ ಜನಕ್ಕೆ ಅದಕ್ಕೆ ಅವರೇ ಬರ್ತಾರೆ ಇವರೇ ಅಂತ ಹೇಳ್ಬಿಟ್ಟು ವಾಯ್ಸಲ್ಲೂ ಕೂಡ ಕಂಡುಹಿಡಿಯಕ್ ಆಗ್ಲಿಲ್ಲ. ಬಟ್ ನಮಗೆ ಗೊತ್ತಾಗ್ಬಿಡುತ್ತೆ ಅದು ಅವ್ರನ್ನ ನಾವು ಆ ಫಿಲಮ್ ಅಲ್ಲಿ ನೋಡ್ಕೊಂಡು ನೋಡ್ಕೊಂಡು ಬೆಳ್ದಿರೋದಲ್ವಾ, ಸೊ ಹಂಗಾಗಿ ಗೊತ್ತಾಗ್ಬಿಡುತ್ತೆ ಅವರ ಒಂದು ವಾಯ್ಸ್ನ ಅವ್ರು ಏನ್ ಚೇಂಜಸ್ ಮಾಡಿದ್ರು ಕೂಡ ಅದು ಅವ್ರ ವಾಯ್ಸ್ ನೋಡಿದ ತಕ್ಷಣ ಗೊತ್ತಾಗ್ಬಿಡುತ್ತೆ ಅವರೇ ಅಂತ ಹೇಳ್ಬಿಟ್ಟು. ಸೊ ಅವರೇ ಕನ್ಫರ್ಮ್ ಆಗಿದ್ದಾರೆ ಅಂತಾನೆ ಹೇಳ್ಬೋದು. ಅವರ ಒಂದು ಫಿಲಮ್ ಎಲ್ಲನೂ ಕೂಡ ಆಲ್ಮೋಸ್ಟ್ ಕಂಪ್ಲೀಟ್ ಆಗ್ಬಿಟ್ಟಿದೆ, ಪ್ರಮೋಷನ್ಸ್ ಇನ್ನೇನ್ ನಡೀತಿದೆ. ಸೊ ಹಂಗಾಗಿ ಅವರು ಕೂಡ ಬರ್ಬೋದು ಅಂತ ಅನ್ಕೊಂತೀನಿ. ಒಂದು ವೇಳೆ ಇಲ್ಲಿಗೆ ಬಂದಿದ್ದಾರೆ ಅಂದ್ರೆ ಇನ್ನೂ ಸ್ವಲ್ಪ ನೇಮ್ ಸಿಗುತ್ತೆ ಅಂತ ಅನ್ಕೊಂತೀನಿ ಅವ್ರಿಗೆ. ಸೊ ಎರಡನೇದು ಬಂದ್ಬಿಟ್ಟು ಕ್ವಾಟ್ಲೆ ಕಿಚನ್ ಅಂತ ಹೇಳ್ಬಿಟ್ಟು ಒಂದು ಶೋ ನಡೆಯುತ್ತೆ ಅಂತ ಹೇಳ್ಬೋದು ಕಲರ್ಸ್ ಕನ್ನಡದಲ್ಲಿ. ಸೊ ಅಲ್ಲಿ ಸ್ಪರ್ಧಿಗಳನ್ನ ಅನೌನ್ಸ್ಮೆಂಟ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಅನೌನ್ಸ್ಮೆಂಟ್ ಮಾಡಿದ್ದಾರೆ ಅಂತ ಹೇಳ್ಬೋದು ಬಿಗ್ ಬಾಸ್ ಅವರು. ನೋಡೋಣ ಅಂತ ಇವತ್ತೇನೋ ಅನೌನ್ಸ್ಮೆಂಟ್ ಮಾಡ್ತಾರಂತೆ. ಬಟ್ ನಾಳೆ ಇನ್ನೊಂದ್ ದಿವಸಕ್ಕಾದ್ರೆ ನಾಳೆ ಎಲ್ಲಾರನ್ನೂ ಕೂಡ ನೋಡ್ಬೋದು ನೀವು, ಓಕೆನಾ. ನಾಳೆ ನಿಮ್ಗೆ ಇಲ್ಲಿ ಶೋ ಸ್ಟಾರ್ಟ್ ಆಗುತ್ತೆ ಆರು ಗಂಟೆಯಿಂದ. ಸೊ ಹಂಗಾಗಿ ನಾಳೆ ನೋಡ್ಬೋದು. ಬಟ್ ಪ್ರೋಮೋನು ಕೂಡ ರಿಲೀಸ್ ಮಾಡಿದ್ರು ಆ ಬಿಗ್ ಬಾಸ್ ಕಡೆಯಿಂದ, ತುಂಬಾ ಅದ್ದೂರಿ ಆಗಿದೆ ಅಂತಾನೆ ಹೇಳ್ಬೋದು ಆ ಒಂದು ಪ್ರೋಮೋ. ಅಂದ್ರೆ ಆ ಮನೆ ಅರಮನೆ ಅಂತಾನೆ ಕರಿಬೋದು ಆ ಒಂದು ಬಿಗ್ ಬಾಸ್ನ ಒಂದು ಮನೆ. ತುಂಬಾನೇ ತುಂಬಾ ಕನ್ನಡದ ಬಗ್ಗೆ ತುಂಬಾ ಅಂದ್ರೆ ತುಂಬಾ ತೋರಿಸಿದ್ದಾರೆ ಅದರಲ್ಲಿ. ಅರಮನೆ ಆಗಿರ್ಬೋದು, ಆನೆಗಳಾಗಿರ್ಬೋದು, ಚಿತ್ರ ಎಲ್ಲಾನು ಕೂಡ ತುಂಬಾ ಚೆನ್ನಾಗಿದೆ. ಏನಕ್ಕಪ್ಪ ಅಂದ್ರೆ ಈ ಸತಿ ಕನ್ನಡನ ತುಂಬಾ ಜಾಸ್ತಿ ಪ್ರಮೋಟ್ ಮಾಡ್ತಿದ್ದಾರೆ. ಸೊ ಅದು ಎಲ್ಲಿ ಗೊತ್ತಾಗುತ್ತೆ ಅಂದ್ರೆ ಬಿಗ್ ಬಾಸ್ ಒಂದು ಲೋಗೋ ನೋಡಿ ನೀವು, ಅಲ್ಲೇ ಗೊತ್ತಾಗ್ಬಿಡುತ್ತೆ. ಆ ಒಂದು ನಂಬರ್ಸ್ ಬಂದ್ಬಿಟ್ಟು ಕನ್ನಡದಲ್ಲಿದೆ. ಸೊ ಹಂಗಾಗಿ ಈ ಸತಿ ಸ್ವಲ್ಪ ಚೆನ್ನಾಗಿ ಬರ್ಬೋದು ಅಂತ ಅನ್ಕೊಂತೀನಿ. ಬಿಗ್ ಬಾಸ್ ಟಾಸ್ಕ್ಗಳು ಚೆನ್ನಾಗಿರ್ಬೋದು ಅಂತ ಅನ್ಕೊಂತೀನಿ. ನೋಡೋಣಂತೆ ಯಾವ ತರ ಇರುತ್ತೆ ಅಂತ ಹೇಳ್ಬಿಟ್ಟು. ಸೊ ಪ್ರತಿ ಸತಿನೂ ಕೂಡ ಅಪ್ಡೇಟ್ ಕೊಡ್ತಾನೆ ಇರ್ತೀನಿ ನಾನು, ಏನೇನ್ ನಡೆಯುತ್ತೆ ಬಿಗ್ ಬಾಸ್ ಅಲ್ಲಿ ಅಂತ ಹೇಳ್ಬಿಟ್ಟು. ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಕ್ಲಿಕ್ ಮಾಡೋದು ಮರಿಬೇಡಿ. ಎಲ್ಲರಿಗೂ ಕೂಡ ಆಲ್ the best. Jai Hind, Vande Mataram.